ಹರಪನಹಳ್ಳಿ ತಾಲೂಕಿನಾದ್ಯಂತ ಒಂದೆಡೆ ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾಗಿದ್ದು, ಮತ್ತೊಂದೆಡೆ ಅಕ್ರಮ ಮೀಟರ್ ಬಡ್ಡಿ ದಂಧೆಕೋರರ ಹಾವಳಿ ಮಿತಿ ಮೀರ್ತಾ ಇದೆ. ಇವರುಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಸಿಪಿಐ ಎಂಎಲ್ ಲಿಬರೇಷನ್ ಪಕ್ಷ ಹರಪನಹಳ್ಳಿ ವಿಜಯನಗರ ಜಿಲ್ಲಾ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗಿದೆ. ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಬೇಡಿಕೆ ಇಟ್ಟ ಸಿಪಿಐ ಎನ್ಆರ್ಎಂಎಲ್ ಯೋಜನೆಯಿಂದ ಹತ್ತು ಲಕ್ಷ ಬಡ್ಡಿ ರಹಿತ ಸಾಲ ಕೊಡಬೇಕು, ಮೈಕ್ರೋ ಫೈನಾನ್ಸ್ ಇನ್ನಿತರ ಮೂಲಗಳಿಂದ ಮಾಡಿರುವ ಸಾಲಗಳನ್ನು ಮನ್ನಾ ಮೂಲಕ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಬೇಸತ್ತ ಅಸಹಾಯಕರಿಗಾಗಿ ರಕ್ಷಣೆ ಕೊಡಲು ಸಹಾಯವಾಣಿಯನ್ನ ತೆರೆಯಬೇಕು ಅಂತ ಮನವಿ ಮಾಡಿದ್ರು. ಅಲ್ಲದೆ ಹರಪನಹಳ್ಳಿ ಭಾಗದಲ್ಲಿ ಅಕ್ರಮ ಬಡ್ಡಿ ದಂಧೆ ಹೆಚ್ಚಾಗಿದ್ದು, ದಂಧೆಕೋರನ್ನ ಗಡಿಪಾರು ಮಾಡಲು ಮತ್ತು ಗೂಂಡಾ ಕಾಯ್ದೆ ಅಡಿ ಪ್ರಕರಣ ದಾಖಲಿಸುವ ಮೂಲಕ ಕಡಿವಾಣ ಹಾಕಿ ಯುವಕರ ಪ್ರಾಣ ಉಳಿಸುವ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕು. ಒಟ್ಟಾರೆಯಾಗಿ ಮೈಕ್ರೋ ಫೈನಾನ್ಸ್ ಮತ್ತು ಮೀಟರ್ ಬಡ್ಡಿ ದಂಧೆಯಿಂದ ಜನರಿಗಾಗ್ತಾ ಇರುವಂತಹ ಕಿರುಕುಳವನ್ನ ತಪ್ಪಿಸಿ ಅಸಹಾಯಕರ ಪರ ನಿಲ್ಲುವ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು ಅಂತ ಪ್ರತಿಭಟನೆ ಮೂಲಕ ಒತ್ತಾಯಿಸಲಾಗಿದೆ. ಇನ್ನು ಪ್ರತಿಭಟನೆಯಲ್ಲಿ ಸಿಪಿಐಎಂಎಲ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸೇರಿ ಸ್ಥಳೀಯರು ಉಪಸ್ಥಿತರಿದ್ದರು.
ಆತ್ಮೀಯ ಎಲ್ಲ ನನ್ನ ಸಂಗಾತಿಗಳೇ, ಏನಿವತ್ತು C P I M L liberation ಪಕ್ಷದ ವತಿಯಿಂದ ಮೈಕ್ರೋ ಫೈನಾನ್ಸ್ ಹಾವಳಿ ಕಿರುಕುಳ, ಹೆಣ್ಣು ಮಕ್ಕಳಿಗೆ ತಿಗಣೆ ತರ ರಕ್ತ ಇರ್ತಕ್ಕಂಥ ಈ ಕಂಪನಿಗಳು ನಮ್ಮ ರಾಜ್ಯ ಬಿಟ್ಟು ತೊಲಗಬೇಕು, ಹರಪನಹಳ್ಳಿ ಬಿಟ್ಟು ತೊಲಗಬೇಕು. ನೊಂದ ಮಹಿಳೆಗೆ ನೆಮ್ಮದಿ ಸಿಗಬೇಕು. ಕೂಲಿ ಮಾಡ್ತಕ್ಕಂಥ ಮಹಿಳೆಗೆ ಒಂದೊತ್ತಿನ ಊಟ ಮಾಡಿ ರಾತ್ರಿ ವಿಶ್ರಾಂತಿ ತಗೊಳ್ಳಿಕ್ಕೂ ಸಹ ನೆಮ್ಮದಿ ಇಲ್ಲದಂಗಾಗಿದೆ. ಇದಕ್ಕೆ ಕಾರಣ ಮೈಕ್ರೋ ಫೈನಾನ್ಸ್. ನಾನು ಇಲ್ಲಿಂದ ನೇರವಾಗಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಒಂದು ಮಾತು ಕೇಳ್ತೀನಿ. ನಮ್ಮ ಆಡು ಭಾಷೆಯಲ್ಲಿ ಒಂದು ಮಾತು ಹೇಳ್ತಾರೆ, ತಲೆ ಹಿಡ್ಕ ಅಂತ. ಧರ್ಮಾಧಿಕಾರಿ ನೀವು ಧರ್ಮದ ಕೆಲಸ ಮಾಡಿ, ಅದನ್ನು ಬಿಟ್ಟು ಈ ತಲೆ ಹಿಡಿಯೋ ಕೆಲಸ ನಿಮಗೆ ಯಾಕೆ ಬೇಕಾಗಿತ್ತು? ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರೇ, ದೇವರ ದುಡ್ಡನ್ನು ನೀನು ಬಳಸಿ ಹೆಣ್ಣು ಮಕ್ಕಳಿಗೆ ಬಡ್ಡಿ ಅಂತ ಕೊಟ್ಟು, ಹೆಣ್ಣು ಮಕ್ಕಳಿಗೆ ಟಾರ್ಚರ್ ಕೊಟ್ಟು, ದೇವರ ಹುಂಡಿಗೆ ಹಾಕಿರ್ತಕ್ಕಂಥ ಬಡ್ಡಿಯನ್ನ ದುಡ್ಡನ್ನು ನೀನು ನಲವತ್ತು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ಪರ್ಸೆಂಟ್ ಅಂತಂತೆ ಬಡ್ಡಿ ಅಂತ ನೀ ದುಡಿತೀಯಾ?
ಪ್ರತಿ ಮನೆಯಲ್ಲಿ ಪ್ರತಿ ಕುಟುಂಬಕ್ಕೂ ನೀನು ಟಾರ್ಚರ್ ಇಡ್ತೀಯ, ವಾರ ಬಡ್ಡಿ ಮಾಡ್ತೀಯ. ನೀನು ನಿಜವಾಗ್ಲೂ ತಲೆ ಹಿಡ್ಕಾನೆ, ನೀನು ನಿಜವಾಗ್ಲೂ ತಲೆ ಹಿಡ್ಕಾನೆ. ಇಲ್ಲ ಅಂದಿದ್ರೆ ಅದೇ ದುಡ್ಡನ್ನ ಬಡ್ಡಿ ಇಲ್ದಂಗ್ ನೀನು ದಾನ ಮಾಡ್ಬೋದಿತ್ತು, ಸಹಾಯ ಮಾಡ್ಬೋದಿತ್ತು. ಆ ದುಡ್ಡನ್ನ ಬಡ್ಡಿ ಇಲ್ದಂಗ್ ಕೊಟ್ಟು ಕಾನೂನಾತ್ಮಕವಾಗಿ ವಾಪಸ್ ಹಿಂಪಡಿಬೋದಿತ್ತು. ಅದೆಲ್ಲ ಬಿಟ್ಟು ಹುಂಡಿಗೆ ಬಂದಿರ್ತಕ್ಕಂಥ ದುಡ್ಡನ್ನ ನೀನು ಬಡ್ಡಿ ರೂಪದಲ್ಲಿ ಕೊಡ್ತೀಯ ಅಂದ್ರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ನಿನಗೆ ಹೆಂಗಪ್ಪ ಕೃಪೆ ನಿನಗೆ? ಈ ದೇವರೆಂಬತಕ್ಕಂಥ ಮಂಜುನಾಥ ಸ್ವಾಮಿ ಅವರು ವೀರೇಂದ್ರ ಹೆಗ್ಡೆ ಅವರ ಮೇಲೆ ಎಷ್ಟಪ್ಪ ಅಷ್ಟು ಕೃಪೆ ನಿನಗೆ? ಉಳಿದತಕ್ಕ ನಿನಗೆ ಹುಂಡಿಗೆ ಹಾಕಿರ್ತಕ್ಕಂಥ ನಿನ್ನ ಭಕ್ತರು ನಿನಗೆ ಭಕ್ತರಲ್ವಾ? ಆ ಭಕ್ತರ ದುಡ್ಡು ತಗೊಂಡು ನೀನು ಬಡ್ಡಿ ಹೆಂಗ್ ದುಡಿತಿ ಅಂದ್ರೆ ನಾಚಿಕೆ ಆಗ್ಬೇಕ್ರಿ ವೀರೇಂದ್ರ ಹೆಗ್ಡೆ ಅವರೇ.
ಮೈಕ್ರೋ ಫೈನಾನ್ಸ್ ಅಂತಕ್ಕಂಥದ್ದು ಒಂದು ರಾಕ್ಷಸರ ಥರ ಜನರನ್ನ ಕೊಲ್ತಾ ಬರ್ತಾ ಇದೆ. ಇವತ್ತು ನೀವು ನೋಡ್ತಾ ಇರ್ಬೋದು, ಚಾಮರಾಜನಗರ ಇರ್ಬೋದು, ಕೊಳ್ಳೇಗಾಲ ಇರ್ಬೋದು, ಸುಮಾರು ಹಳ್ಳಿಗಳಲ್ಲಿ ಮಹಿಳೆಯರು ಊರು ಬಿಟ್ಟು ತೊರಿತಾ ಇದ್ದಾರೆ. ಬೇರೆ ಯಾಕೆ ಸ್ವಾಮಿ, ನಮ್ಮ ಹರಪನಹಳ್ಳಿ ತಾಲೂಕಿನಲ್ಲಿ ಶಿವಪುರ ಅಂತ ತಾಂಡದಲ್ಲಿ ಒಬ್ಬ ಲೆಕ್ಚರು, ಡಿಗ್ರಿ ಕಾಲೇಜಿನಲ್ಲಿ ಲೆಕ್ಚರ್ ಆಗಿರ್ತಕ್ಕಂಥ ಒಬ್ಬ ರವಿನಾಯಕ್ ಸರ್ ಅನ್ನೋರು ಈ ನಮ್ಮ ಊರಿನ ಬಿಟ್ಟು ಹೋಗ್ತಾರೆ ಅಂದ್ರೆ ಇವತ್ತು ಆ ಮೈಕ್ರೋ ಫೈನಾನ್ಸ್ ಎಷ್ಟು ಟಾರ್ಚರ್ ಇರ್ಬೋದು ಅಂತ ನಾವು ಪ್ರಶ್ನೆ ಮಾಡಿ ಕೇಳ್ತಾ ಇದ್ದೇವೆ ಇವತ್ತು ಸರ್ಕಾರಕ್ಕಾಗಲಿ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳಿಗಾಗಲಿ. ಇವತ್ತು ಮೈಕ್ರೋ ಫೈನಾನ್ಸ್ ಅಂತ ಏನು ಒಂದು ಹೆಸರು ಹೇಳ್ಕೊಂಡು ರೈತರಿಗೆ ಅಲ್ಪಾವಧಿ ಸಾಲವನ್ನು ಕೊಟ್ಟು ನಿಮಗೆ ಐವತ್ತು ಪೈಸೆ ಬಡ್ಡಿ ಬೀಳುತ್ತೆ, ಎಪ್ಪತ್ತು ಪೈಸೆ ಬಡ್ಡಿ ಬೀಳುತ್ತೆ, ಎಂಟಣಿ ಬಡ್ಡಿ ಬೀಳುತ್ತೆ ಅಂತ ಹೇಳ್ತಾ ಇವತ್ತು ರೈತರನ್ನ ರಕ್ತವನ್ನು ಏನು ಹೀರ್ತದೆ ಮೈಕ್ರೋ ಫೈನಾನ್ಸ್ಗಳು. ಮತ್ತೆ ಆ ಮೈಕ್ರೋ ಫೈನಾನ್ಸ್ಗಳನ್ನ ಈ ಕೂಡಲೇ ಬಂದ್ ಮಾಡಬೇಕು, ಅವನ್ನ ಈ ನಮ್ಮ ಕರ್ನಾಟಕ ರಾಜ್ಯದಿಂದ ಹೊರಗಟ್ಟಬೇಕಂತ ಹೇಳ್ತಾ ನಾನು ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಆಂಧ್ರ ಪ್ರದೇಶದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಈ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಮಹಿಳೆಯರು ಮತ್ತು ಕೂಲಿ ಕಾರ್ಮಿಕರು ಬಹಳ ಜನ ಸತ್ತಿದ್ರಿಂದ ಆಂಧ್ರ ಪ್ರದೇಶದ ಸರ್ಕಾರ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಅಲ್ಲಿಂದ ಆ, ಬೀಗ ಹಾಕಿಸಿ ಕಾಲ್ ಕಿತ್ತಿಸಿದ್ರಿಂದ ನಮ್ಮ ಆ, ಪಕ್ಕದ ಆಂಧ್ರ ಆಗಿರೋದ್ರಿಂದ ಕರ್ನಾಟಕಕ್ಕೆ ವಲಸೆ ಬಂದಿರತಕ್ಕಂಥ ಇವು ಮೈಕ್ರೋ ಫೈನಾನ್ಸ್ಗಳು, ಇವನ್ನ ನಾವು ಕಾಲ್ ಕೀಳಿಸ್ಬೇಕಪ್ಪ ಅಂದರೆ ನಾವು ಈಗ ಪ್ರಾರಂಭ ಮಾಡಿದ್ದೇವೆ. ಇನ್ನು ನಾವು ಮುಟ್ಟಕ್ಕಿನ್ನು ಭಾಳ ಐತಿ. ಆ ಮುಟ್ಟೋದಕ್ಕಿಂತ ಮುಂಚಿತವಾಗಿ ತಮ್ಮಟಿ ತಾವೇ ಹರ್ತ್ಕೊಂಡು ತಮ್ಮಟಿ ತಾವೇ ಬಂದಾರ, ತಮ್ಮಟಿ ತಾವೇ ಬೀಗ ಹಾಕ್ಯಂಡು ಹೋಗ್ತಿರ್ಬೇಕು.
ಸರ್, ಹರಪನಹಳ್ಳಿ ಭಾಳ ಪ್ರಾಬ್ಲಮ್ ಆಗಿದೆ ನನಗೆ. ವಾರದ ಬಡ್ಡಿ, ತಿಂಗಳು ಬಡ್ಡಿ ಎಲ್ಲ ಟಾರ್ಚರ್ ಆಗಿದೆ. ಅವರಿಗೆ ಎರಡು ಲಕ್ಷಕ್ಕೆ ಮೂರು ಮೂರು ವರ್ಷ ಬಡ್ಡಿ ಕಟ್ಟೇನೆ, ಹತ್ತು ಸಾವಿರ, ಎರಡು ಮೂರು ಲಕ್ಷದ ಹದಿನೈದು ಇಪ್ಪತ್ತು ಲಕ್ಷ ಬಡ್ಡಿ ಕಟ್ಟೇನೆ. ಕಟ್ಟಿದ್ರು ಅವ್ರು ಬಿಡಾಕತ್ತಿಲ್ಲ. ಬಸ್ ಸ್ಟ್ಯಾಂಡಿಗೆ ಹೋಗಂಗಿಲ್ಲ. ಬಸ್ ಸ್ಟ್ಯಾಂಡಿಗೆ ಹೋದ್ರೆ ಅವ್ರು ಹಿಂದೆ ಹಿಂದೆ ಬರ್ತಾರೆ ಹೊಡ್ಯಾಕ. I B ಸರ್ಕಲ್ಗೆ ಹೋದ್ರೂ ಹಿಂದೆ ಹಿಂದೆ ಬರ್ತಾರೆ. ನನಗೆ ಜೀವಿತ ಬೆದರಿಕೆ ಐತಂತ ಆಲ್ರೆಡಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟೇನೆ. ಅವ್ರ ಮೇಲೆ ಏನು ಮಾತಾಡಕತ್ತಿಲ್ಲ. ಇದು ಆದ್ಮೇಲೆ ಫೋನ್ ಮಾಡಿ ಕೆಟ್ಟ ಕೆಟ್ಟ ಬೈತಾರೆ, ನೀ ಯಾರಿಗೆ ಕರ್ಕೊಂಬರ್ತಿ ಕರ್ಕೊಂಬಾ ಅಂತ. ಎರಡು ಸಲ ಪಾನ್ ಶಾಪ್ ಅಂಗಡಿನ ಈಗ ಹಚ್ಚಿ ಇಟ್ಬಿಟ್ಟು ಇಕ್ಕಿದ್ದೆ. ನಮ್ಮ ಫ್ರೆಂಡ್ ನಮ್ಮ ಫ್ರೆಂಡ್ ಸರ್ಕಲ್ನಾಗ ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ. ನಮ್ಮ ಫ್ರೆಂಡ್ ಅವ್ರ ಅಂಗಡಿ ಕೊಟ್ಟಿದ್ರು, ಇಲ್ಲೂ ಬಂದು ಜಗಳ ಮಾಡಿ ಅಂಗಡಿ ತೆಗ್ಸಾರ. ಅವ್ರ ಟಾರ್ಚರಿಂದ ಸುಮ್ಮನೆ ಅಡ್ಡಾಡಕತ್ತೇನೆ. ನನಗೆ ಏನೇನು ದುಡ್ಯಾಕ ಕೊಡಾಕತ್ತಿಲ್ಲ. ಮೂರು ವರ್ಷ ಆಗಿದೆ. ಅವ್ರವರಿಂದ ಐವತ್ತು ನೂರು ರೂಪಾಯಿ ಹಿಂದೆ ಅಡ್ಡಾಡಕತ್ತೀನಿ. ನಾನು ದುಡಿದ್ರೆ ಎಲ್ಲರೂ ಬರಾಕತ್ತಾರ. ನನಗೆ ಭಾಳ ಟಾರ್ಚರ್ ಆಗೈತೆ ಸರ್. ಇದು ಸ್ವಲ್ಪ ಏನು ನೋಡಿ ಇದು ಮಾಡಿರಿ ಸರ್. ವಾರದ ಬಡ್ಡಿ, ಮೀಟ್ರ್ ಬಡ್ಡಿ, ತಿಂಗ್ಳದ ಬಡ್ಡಿ, ಫೈನಾನ್ಸು ಪ್ರತಿಯೊಂದು ಬಡ್ಡಿ ಬಡ್ಡಿ ಹೆಚ್ಚಿಗೆ ಹಾಕಿ ಹಾಕಿ ಹದಿನೈದು ಲಕ್ಷ ಕೊಡು, ಇಪ್ಪತ್ತು ಲಕ್ಷ ಕೊಡು ಅಂತ ನನಗೆ ಟಾರ್ಚರ್ ಮಾಡಕತ್ತಾರೆ.